ಹಾಯ್, ನಮಸ್ತೆ. ಈಗ ನಾನು ಈ ಎಲೆಕ್ಟ್ರಲ್ ಬಾಂಡ್. ಹಾಯ್ ಸಿದ್ದು ನ್ಯಾಮಗೌಡ, ಮುತ್ತುರಾಜ್ ಯಲ್ಲಟ್ಟಿ, ಮುತ್ತುರಾಜ್ ಯಲ್ಲಟ್ಟಿ, ಹಾಯ್ ಸರ್, ಹಾಯ್, ನಮಸ್ಕಾರ. ವಿನಾಯಕ್ ಸ್ವಾಮಿ VH, ನಮಸ್ತೆ ಸರ್. ಗೌತಮ್ ದೊಡ್ಡಮನಿ, ದೊಡ್ಡಮನಿ, ಹಾಯ್ ಸರ್, ಗುಡ್ ಆಫ್ಟರ್ನೂನ್. ನನಗೆ ಇನ್ನೂ ಸ್ವಲ್ಪ ಗಂಟ್ಲು ಸರಿಯಾಗವಲ್ದ್ರಪ್ಪ. ಸಿದ್ದು ನಾಮಗೌಡ, ನಮಸ್ತೆ ಸರ್. ಮುತ್ತುರಾಜ್ ಯಲ್ಲಟ್ಟಿ, ಊಟ ಆಯ್ತಾ ಸರ್? ಊಟ ಆಗಿಲ್ಲ, ನೀವು ಮಾಡ್ಬೇಕು. ಮೋಹನ್ ಗೌಡ, ಊಟ ಆಯ್ತಾ ಸರ್? ಇನ್ನೂ ಇಲ್ರಿ, ಇನ್ನು ಲೇಟ್. ಊಟ ಇಷ್ಟಲಾಗೂ ಮಾಡ್ತೀರಿ ನೀವು? ನಮ್ದು 1 ಗಂಟೆ ಮೇಲಪ್ಪ ಊಟ, 1:30 2 ಗಂಟೆಗೆ ಬೆಳಗ್ಗೆ ಟಿಫನ್ ಮಾಡಿರ್ತೀವಿ. ಅಥಣಿಯಿಂದ ನಿಮ್ಮ ಅಭಿಮಾನಿ ಮುತ್ತುರಾಜ್ ಯಲ್ಲಟ್ಟಿ. ಓ ನಮಸ್ಕಾರ. ಅಥಣಿ ಜನ ಎಲ್ಲರಿಗೂ ನಮಸ್ಕಾರಗಳು. ಅಥಣಿ ನಮ್ಮ ಬಾರ್ ಅಧ್ಯಕ್ಷರಿಗೆ ನಮಸ್ಕಾರ. ನಮ್ಮ ವಕೀಲರ ಸಂಘದ ಅಧ್ಯಕ್ಷರು ಬಹಳ ನಮಗೆ ನೆನೆಸ್ತಾರಂತೆ. ನಮಸ್ಕಾರ, ಬರ್ತೀನಿ ಸರ್ ಒಮ್ಮೆ. ವಿನಾಯಕ್ ಸ್ವಾಮಿ VH, big fan sir, ನಮಸ್ಕಾರ. ಸುರೇಶ್ ಕೆರವಡ್ಡಿ, ಹಾಲೇಶ್ ಸರ್ಪ, ಆಯುಷ್ ಆಯುಷ್ ಹಲೋ ಸರ್ ಎಂದಿದ್ದಾರೆ, ನಮಸ್ಕಾರ. ಆಮೇಲೆ ರುದ್ರಮುನಿ, ರುದ್ರಮುನಿ, ಆಯುಷ್ ಆಯುಷ್ ನಮಸ್ಕಾರ. ರುದ್ರಮುನಿ ರುದ್ರಸ್ವಾಮಿ ನಮಸ್ಕಾರ. ಶಿವಕುಮಾರ್ ಒಲೇಕಾರ್, ನಮಸ್ಕಾರ. ಮೋಹನ್ ಗೌಡ, ಪ್ರೀತಿಯಿಂದ ಕೇಳಿದ್ದು ಸರ್ ಊಟ ಆಯ್ತಾ ಅಂತ, ನೀವು ಇವಾಗ ಬಂದ್ರಲ್ಲ ಇವಾಗೆ. ಏ ಮೋಹನ್ ಗೌಡ್ರೆ, ನಾವು 1 ಗಂಟೆ ಮೇಲೆ ಊಟ ಮಾಡ್ತೀವ್ರಿ. <laughs> ನಿಮ್ಮ ಕಡೆ ಬೆಳಿಗ್ಗೆ ನಾಟಿ ಕೋಳಿ ಮುದ್ದೆ ಸಾರು ಬೆಳಗ್ಗೆ ಹೊಡಿತೀರಿ ನೀವು 10 ಗಂಟೆಗೆ. ನಮ್ಮದು ಲೇಟ್ರಪ್ಪ. ಇವರ ಮುತ್ತುರಾಜ್ ಎಲ್ಲಟ್ಟಿ ನಮಸ್ಕಾರ ರೀ. ಖಾರಿ ಪ್ರಕಾಶ್ ಜಿ, ಸಿದ್ದು ನ್ಯಾಮಗೌಡ ಸರ್, ಪವನ್ ಪಾಟೀಲ್ ನಿಮ್ಮನ್ನ ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಮಾಡಿದ್ದಾರೆ ಸರ್. ಅವನ ಗುಣನ ಹಂಗ, ಅವನು ಹುಟ್ಟು ಗುಣ ಸುಟ್ಟರು ಹೋಗೋದಿಲ್ಲ. ಪವನ್ ಪಾಟೀಲ್ ಅವನ ಹಣೆ ಬರನ ಹಂಗ. ಏನ್ ಟ್ರೋಲ್ ಮಾಡ್ಯಾನ ಕಳಿಸ್ರ ಅವ್ನು ನೋಡೋಣ. ಅವನು ಮಾಡಲ್ರಿ, ಅವ್ನ ಹಿಂದಿರೋರು ಮಾಡ್ತಾರ. ಪವನ್ ಪಾಟೀಲ್ ಮಾಡಲ್ ಪಾಪ, ಅವ್ರ ಹಿಂದಿರೋರು ಮಾಡ್ತಾರ. ರಮೇಶ್ ರೋಣದ, ಪವನ್ ಪಾಟೀಲ್ ನಿಮ್ಮ ದೋಸ್ತ್ ಅಂತಲ್ರಿ, ಸಿದ್ದು ನ್ಯಾಮಗೌಡ ನಿಮ್ಮ ದೋಸ್ತ ಅಂತ ಹೇಳಿದ್ರು ಅವರು.
ಪವನ್ ಪಾಟೀಲ್ ಏನು ಟ್ರೋಲ್ ಮಾಡ್ಯಾನ ಕಳಿಸ್ರಿ ನೋಡೋಣ. ಮಾಡಿದ್ರೆ ಮಾಡ್ಕೊಳ್ಳಲ್ಲ, ನಮ್ಮ ಮೇಲೆ ಪ್ರೀತಿ ಜಾಸ್ತಿ ಮಾಡ್ತಾರೆ ಟ್ರೋಲ್. ರಮೇಶ್ ರೋಣದ ನಮಸ್ಕಾರ, ಮೋಹನ್ ಗೌಡ ನಮಸ್ಕಾರ, Vinayak Swamy VH, Yogesh B KB Karnataka, Mohan Gowda sir ಬಂದರೆ ನೋಡಲು ಇನ್ನೂ ಚೆಂದಾಗಿ ಬಿಗ್ ಬಾಸ್ಗೆ ಬಂದರೆ. ಅವ್ರು ಇನ್ನೂ ಅಧಿಕೃತವಾಗಿ ನನಗೇನು ಆದೇಶ ಕಳಿಸಿಲ್ಲ ಹೋಗ್ರಿ. ಅವ್ರು ಹಂಗ ಅಲ್ಲಿ ಪ್ರಚಾರ ಮಾಡ್ತಾರೆ, ಏನು ಮಾಡ್ತಾರೆ, ಯಾರಿಗೆ ಕೊಟ್ಟಾರ ಯಾರಿಗೆ ಬಿಟ್ಟಾರ ಏನು ನನಗೇನು ಗೊತ್ತಿಲ್ಲ. ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಆಗೈತಿ ಅನ್ನೋದು ನನಗೆ ಗೊತ್ತಿಲ್ಲ, ಸ್ಟಾರ್ಟ್ ಆಕತಿ ಅನ್ನೋದು ಗೊತ್ತಿಲ್ಲ. ಕರೆದ್ರೆ ನೋಡ್ಬೇಕು, ಏನೋ ಕೇಸ್ ಗೀಸು ಭಾಳ ಅದಾವ, ನನಗೆ ಕೆಲಸ ಭಾಳ ಅದಾವ, ಏನೋ ನೋಡೋಣ ಹೆಂಗೆ ಆಗ್ತದೆ ಹಂಗೆ ನಾನು ಹೋಗ್ಬೇಕು ಬಿಡ್ಬೇಕು. ನಾನೀಗ ಮಾತಾಡಕ್ಕೆ ಬಂದಿರೋದು what is the legal consequences in respect of chief minister. Chief minister ಮೇಲೆ ಈಗ ಲೋಕಾಯುಕ್ತ FIR ಹಾಕಿದ್ದಾರೆ. FIR ಮೇಲೆ ಇರ್ತಕ್ಕಂಥ ಸೆಕ್ಷನ್ಗಳೇನೋ, ಮುಂದೆ ಏನು ಮಾಡ್ತಾರೆ, ಏನು ಮಾಡ್ಬೋದು, ಏನು ಮಾಡಲಿಕ್ಕಿಲ್ಲ ಅನ್ನೋದ್ರ ಬಗ್ಗೆ ವಿಶ್ಲೇಷಣೆ, ಪಾಸಿಟಿವ್ ನೆಗೆಟಿವ್ ಎರಡು ಹೇಳ್ತಾನೆ. ಈಗ ಅದಕ್ಕಿಂತ ಮೊದಲು ನಿರ್ಮಲಾ ಸೀತಾರಾಮ್ ಅವ್ರ ಮೇಲೆ ಈ ಎಲೆಕ್ಟ್ರಲ್ ಬಾಂಡ್ ಏನು ಮುಂದಾಗ ರೊಕ್ಕ ಇಸ್ಕೊಂಡ್ರಲ್ಲ ಕಂಪ್ನಿಗಳು ಕೊಟ್ಟಾಗ ಆ ಸಾವಿರಾರು ಕೋಟಿ ಇಸ್ಕೊಂಡದಾರಲ್ಲ, ಈ ಸೀತಾರಾಮ್ ಕೇಸರಿ ಅವ್ರನ್ನ, ನಿರ್ಮಲಾ ಸೀತಾರಾಮ್ ಅವ್ರನ್ನ ಮೊದಲು ಅರೆಸ್ಟ್ ಮಾಡಿಸ್ರಿ. ಯಾಕಂದ್ರೆ ಎವಿಡೆನ್ಸ್ ಅದಾವ ಅದಕ್ಕೆ. ಮೇಲ್ನೋಟದ ರೊಕ್ಕವನ್ನ ಬಿಸಿ ಬಿಸಿ ರೊಕ್ಕ ಇಸ್ಕೊಂಡಂತ ಮನೆ ಮನೆ ಕೇಸ್ ಅದು. ಇದು 1997ರದ್ದು ಇದು ಯಾವ್ದೋ ಸಿದ್ದರಾಮಯ್ಯ ಸರ್ ಕೇಸು, ಸಿವಿಲ್ ವ್ಯಾಜ್ಯ ಇದು. ಇದು ಸಿವಿಲ್ ಕೋರ್ಟ್ಗೆ ಹಾಕೋದು ಇದು. ಇಷ್ಟೊತ್ತಿಗೆ ಒಂದು ಡಿಕ್ಲರೇಟರಿ ಸೂಟ್ ಹಾಕೊಂಡ್ರೆ ಮುಗಿದೋಗಿತ್ತು ಅವರು. ಸಿದ್ದರಾಮಯ್ಯ ಸರ್ ಏನ್ಬೇಕಾಗಿತ್ತು ಅಂದ್ರೆ, ಅವರ ಮನೆಯರ ಕಡಿದ್ದ, ಅವ್ರ ತಮ್ಮನ ಕಡಿದ್ದ ಒಂದು ಸಿವಿಲ್ ಸೂಟ್ ಹಾಕಿ ಆ ದೇವರಾಜನ ಮೇಲೆ ನಮಗೆ ಡಿಕ್ಲರೇಷನ್ ಕೊಡ್ರಿ, ನಾವು ಓನರ್ ಅಂತ ಡಿಕ್ಲೇರ್ ಮಾಡ್ರಿ ಅಂತ ಒಂದು ಸಿವಿಲ್ ಕೋರ್ಟ್ಗೆ ಹೋಗಿ ಒಂದು ಸಿವಿಲ್ ಸೂಟ್ಗೆ ಹಾಕ್ಯಂದ್ರೆ ಈ ಪ್ರಾಬ್ಲಮ್ ಬರ್ತದಲ್ಲ. Already it is in the court of law. ಕೋರ್ಟ್ನಿಗೆ ಯಾವುದಾದ್ರು ಒಂದು ಡಾಕ್ಯುಮೆಂಟ್ ಕ್ವಶನ್ ಮಾಡಿದ್ರು ಅಂದ್ರೆ on the basis of the gift deed the wife of chief minister can approach the civil court and also he could pray sought for prayer of declaration that she being the owner and she is the self acquired property from their matrimonial house, ತವ್ರ ಮನೆಯಿಂದ ತಗೊಂಡಂತ ಆಸ್ತಿ ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ರೆ ಇವತ್ತಿನ ಈ ಪರಿಸ್ಥಿತಿ ಬರ್ತದಲ್ಲ. ಅವ್ರಿಗೆ ಸಿದ್ದರಾಮಯ್ಯ ಸರ್ಗೆ ಯಾರು ಇಂಥ ಕಾನೂನು ಸಲಹೆಯನ್ನು ಕೊಟ್ಟಿಲ್ಲ. ಇದನ್ನ ಸಿವಿಲ್ ಲಿಟಿಗೇಷನ್ ಮಾಡಿಟ್ಟಿದ್ರೆ ಮುಗಿದೋಗಿತ್ತು ಇದನ್ನ. ಇರಲಿ, ಆದ್ರೂ ಏನು ಈಗ ಸಿವಿಲ್ ನೇಚರ್ ಇದೆ. ಲೋಕಾಯುಕ್ತರು ಮುಂದೆ ಏನು ಮಾಡ್ಬೋದು, ಏನು ಬಿಡ್ಬೋದು. ಲೋಕಾಯುಕ್ತರ ಮುಂದೆ ಇದೆಲ್ಲ ಬಂದ್ ಹೋಗಿದೆ. ಲೋಕಾಯುಕ್ತರ ಮುಂದೆ ಹಲವಾರು ಅರ್ಜಿಗಳು ಈಗಾಗಲೇ ಆ ಸೂಪರಿಂಟೆಂಡೆಂಟ್ ಆಫ್ ಲೋಕಾಯುಕ್ತ ಪೊಲೀಸ್ ಅವರಿಗೂ SP ಅವರಿಗೂ ಸಹಿತ ಈ ಬಗ್ಗೆ ಮಾಹಿತಿ ಹಿಂದ್ಲಿಂದನೂ ಮೈಸೂರಿನವರು ಬರ್ಕಂತನಾದಾರ. ಈಗಲ್ಲ, 10-15 ವರ್ಷದಿಂದ ಲೋಕಾಯುಕ್ತದಾಗ ಇಷ್ಟು ಅರ್ಜಿ ಬಿದ್ದದಾವು ಇದ ಮೂಡ ಪ್ರಕರಣದ ಬಗ್ಗೆ. ಹಾಗಾದ್ರೆ ಅವರು ಎನ್ಕ್ವೈರಿ ಮಾಡಿಲ್ಲ ಅಂದ್ರೆ ಅದರಲ್ಲಿ ಏನು ಲೋಕಾಯುಕ್ತ ನಿಸ್ಸಂಶಯವಾಗಿ ಯಾವುದೇ ಹುರುಳಿಲ್ಲ ಅಂತ ಅರ್ಥ. ಈಗ ಅವರು ಈ ಪೊಲೀಸರು ಏನು ಕ್ರಮ ತಗೊಳತ್ತಲ್ಲ CM ಮೇಲೆ ಅಂತಂದಾಗ ಗವರ್ನರ್ ಪರ್ಮಿಷನ್ ತಗೊಂಡು ಕೋರ್ಟ್ ಮೂಲಕ ಮಾಡಬೇಕು ಅಂತ ಹೋಗಿದ್ದಾರೆ. ಕೋರ್ಟ್ನ ರೆಫರ್ ಮಾಡ್ತಾರೆ.
ನಾನು ಒಂದು ಮೊನ್ನೆ ಒಂದು rape pertaining to 315 miscarriage of the ಇದು ಪ್ರೆಗ್ನೆನ್ಸಿ, ಮಿಸ್ಕ್ಯಾರೇಜ್ ಆಫ್ ಪ್ರೆಗ್ನೆನ್ಸಿ, ಅದ್ರ ಬಗ್ಗೆ ಕೇಸ್ ಹಾಕಿದೆ. ರೆಫರ್ ಮಾಡಿದ್ದಾರೆ 175 clause 2 clause 3 ಕೆಳಗೆ ರೆಫರ್ ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ಗೆ. ಏನು ಜಡ್ಜ್ ಸಾಹೇಬ್ರು ಹೋಗಿ ಅದನ್ನ ಹಿಂಗ ಇನ್ವೆಸ್ಟಿಗೇಷನ್ ಮಾಡ್ರಿ, ಇವ್ರನ್ನ ಅರೆಸ್ಟ್ ಮಾಡ್ರಿ, ಇದನ್ನ ಬಿಡ್ರಿ ಅಂತ ಮಾನಿಟರ್ ಮಾಡ್ತಾರ? ನೋ, ಕೋರ್ಟ್ ರಿಪೋರ್ಟ್ ಹಾಕ್ರಿ ಅಂತ ಹೇಳಿದಾರೆ 3 ತಿಂಗಳೊಳಗ. ಅಲ್ಲಿ ಮಟ್ಟ ಇವ್ರು ಏನು ಹಂಗ 7-7 ತಿಂಗಳಾಗ ಹುಟ್ಟಿದಾರ ಮಾಡ್ದಾಗ ಮಾಡ್ತಾರ. ರಾಜೀನಾಮೆ ಕೊಡ್ರಿ, ಅದನ್ನ ಕೊಡ್ರಿ, ಇದನ್ನ ಕೊಡ್ರಿ, ರಾಜೀನಾಮೆ ಕೊಟ್ಬಿಡ್ರಿ. ರಾಜೀನಾಮೆ ಕೊಡಕ ಏನು ಇವ್ರು ಮಾಡಿದಾರ? ಬಸನಗೌಡ ಮಾಲಿ ಪಾಟೀಲ್, ಇವನು ಹುಚ್ಚು ಮುತ್ತೆ ಅಂತ ನೋಡ್ರಿ ಅವನು. ಅವನಿಗೆ ಅವನ ಹೇಳ್ಕೊಂಡ್ ನಾನು ಹುಚ್ಚ ಅಂತ. ಲೇ ಬಸನಗೌಡ ಮಾಲಿ ಪಾಟೀಲ, ಯಾಕಲೆ ನಿನಗೆ ನೀನ ಹುಚ್ಚ ಅನ್ಕಂತಿದಿ? ಮಂಗ ಮುಚ್ಚಿಕೊಂಡು ಮಕ್ಕ ಮಂಗ ಬಂದಿಲ್ಲಿ ಬೆಳಗ್ಗೆ ಎದ್ದು. ಸೊ ಈಗ ಎನ್ಕ್ವೈರಿ ಮಾಡ್ಬೇಕಾದ್ರೆ ಏನು ಮಾಡ್ತಾರೆ? ರೆಫರ್ ಮಾಡಿದ್ದಾರೆ, FIR ಹಾಕಿದ್ದಾರೆ. FIR mandate. ಕೋರ್ಟಿನಿಂದ ಒಂದೇನಾದರೂ ಒಂದು ಕಂಪ್ಲೇಂಟ್ ಕಾಪಿಯನ್ನ ಇನ್ವೆಸ್ಟಿಗೇಷನ್ ಮಾಡ್ರಿ ಅಂತ ಒಂದು ನೋಟಿಫಿಕೇಶನ್ ಕಳಿಸ್ತಾರೆ, ಆರ್ಡರ್ ಕಳಿಸ್ತಾರೆ, ಇಂಟಿಮೇಷನ್. ಯಾರಿಗೆ? SP ಅವರಿಗೆ. ಲೋಕಾಯುಕ್ತ ಕನ್ಸರ್ನ್ ಪೊಲೀಸ್ಗೆ, ಜೂರಿಡಿಕ್ಷನಲ್ ಪೊಲೀಸ್ಗೆ ಕೋರ್ಟ್ನಿಂದ ಇಂಟಿಮೇಷನ್ ಹೋಗ್ತದೆ. ಇದನ್ನ ನೀವು ಎನ್ಕ್ವೈರಿ ಮಾಡಿ, ಇನ್ವೆಸ್ಟಿಗೇಷನ್ ಮಾಡಿ ರಿಪೋರ್ಟ್ ಹಾಕ್ರಿ ಅಂತ. ರಿಪೋರ್ಟ್ನಲ್ಲಿ 3 ಟೈಪ್ ರಿಪೋರ್ಟ್ ಅದಾವು. ಒಂದು, ಏನೋ ಮಾಹಿತಿ ಸಿಗಲಿಲ್ಲ ಅಂತ ಸಿ ರಿಪೋರ್ಟ್. ಒಂದು, ಇದೆಲ್ಲ ಸುಳ್ಳು, ಯಾವುದೋ ಅಪರಾಧ ನಡೆದಿಲ್ಲ ಅಂತ ಹೇಳಿ ಒಂದು ಬಿ ರಿಪೋರ್ಟ್. ಒಂದು ಎ ರಿಪೋರ್ಟ್. ಎ ಅಂದ್ರೆ ಹೌದು, ಅಫೆಂಡರ್ ಹೌದು ಮಾಡಿದ್ದಾರೆ, ಮೇಲ್ನೋಟಕ್ಕೆ ಎಲ್ಲ ಸಾಕ್ಷ್ಯಾಧಾರಗಳ ಪ್ರಕಾರ ಇಂಥವ್ರು ಹೀಗೆ ಮಾಡಿದ್ದಾರೆ ಅಂತಂದೇಳಿ IO 3 ತಿಂಗಳೊಳಗೆ ಇವರು ಚಾರ್ಜ್ ಶೀಟನ್ನು ಹಾಕ್ಬೋದು. ಅದು ಬಿ ಚಾರ್ಜ್ ಶೀಟ್ ಇರ್ಬೋದು, ಸಿ ಚಾರ್ಜ್ ಶೀಟ್ ಇರ್ಬೋದು, ಎ ಚಾರ್ಜ್ ಶೀಟ್ ಇರ್ಬೋದು. 173 ಕೆಳಗೆ ಚಾರ್ಜ್ ಶೀಟನ್ನು ಹಾಕ್ತಾರೆ. ಈ ಫೈನಲ್ ರಿಪೋರ್ಟ್ ಹಾಕುವುದಕ್ಕಿಂತ ಮಧ್ಯದಲ್ಲಿ ಅವ್ರು ಅರೆಸ್ಟ್ ತೋರಿಸ್ಬೋದು, ಅರೆಸ್ಟ್ ತೋರಿಸ್ಲಿಕ್ಕಿಲ್ಲ. ಅಥವಾ ಕೋರ್ಟ್ನಿಂದ ಮತ್ತೆ ವಾರಂಟ್ ಕೇಳಿ ಅರೆಸ್ಟ್ ಮಾಡ್ಬೋದು. ಇದು ಐಒಗೆ ಬಿಟ್ಟ ವಿವೇಚನೆ, ಐಒ ಅವರಿಗೆ ಬಿಟ್ಟ ವಿವೇಚನೆ. ಇದರ ಮೇಲೆ ಕೇಂದ್ರ ಸರ್ಕಾರ ಆಗಲಿ, CBI ಆಗಲಿ, ಮೋದಿಯರಾಗಲಿ, ಇಲ್ಲಿ ಕೇಂದ್ರ ಮಂತ್ರಿಗಳಾಗಲಿ ಇಲ್ಲೇನೋ ಲಾಬಿ ಮಾಡೋಕ್ಕಾಗೋದಿಲ್ಲ. ರಾಜ್ಯದ ಸರ್ಕಾರದ ವತಿಯಿಂದ ರಾಜ್ಯ ಸರ್ಕಾರ ಒಂದು ಸ್ವಯಂ ಏನ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಸ್ವತಂತ್ರವಾಗಿ ಇನ್ವೆಸ್ಟಿಗೇಷನ್ ಮಾಡ್ರಿ ಅಂತ ಹೇಳಿದಾರಲ್ಲ. ಈಗ ದರ್ಶನ್ ಕೇಸ್ನಾಗ ಏನಾರ ಲಾಬಿ ಮಾಡಿದ್ರ ಚೀಫ್ ಮಿನಿಸ್ಟರ್ ಅವರು? ಚೀಫ್ ಮಿನಿಸ್ಟರ್ ಅವರು ದರ್ಶನನ್ನ ಅರೆಸ್ಟ್ ಮಾಡಬೇಡ್ರಿ ಅಂದ್ರೆ ಮಾಡ್ತದ್ದೇ ಇಲ್ಲ. ಆದರೆ ಕಾನೂನಿನ ಲಾದ ಹ್ಯಾಂಡ್ಗಳನ್ನ ಕಟ್ಟಿ ಹಾಕಬಾರದು ಅಂದಾಗ ಕಾನೂನು ಮರ್ಡರ್ ಕೇಸು, ಬಿಸಿ ಬಿಸಿ ಕೇಸ್, ಅದು ಮರ್ಡರ್ ಕೇಸು ಇಮಿಡಿಯೇಟ್ ಅರೆಸ್ಟ್ ಮಾಡ್ತಾರೆ. ಅಲ್ಲಿ ಚಂದನ್ ಯಾಕ ನನ್ನಂತ ಆಫೀಸರ್ ಇದ್ರು ಅರೆಸ್ಟ್ ಮಾಡ್ತಿದ್ವಿ, ಒಬ್ಬ ಒಬ್ಬ ASI arrest ಮಾಡ್ತದ್ದ. ಅದೇನು ಚಂದನ್ ಅರೆಸ್ಟ್ ಮಾಡಿದ್ದು ಏನು ದೊಡ್ಡ ಕೆಲಸ ಅಲ್ಲದು. ಅವನು ಕಾನೂನಿಗೆ ತಲೆ ಬಾಗಿದ್ದಾನೆ. ಎಲ್ಲಿ ಓಡಕನ? ಜಗತ್ ಬಿಟ್ಟು ಓಡಕನ ದರ್ಶನ್? ದರ್ಶನ್ ಇನ್ನೂ ಜೀವನದ ಸಾಕಷ್ಟು ಆಸೆ ಆಕಾಂಕ್ಷೆ ಇಟ್ಕೊಂಡಿರೋರು ಊರ್ ಬಿಟ್ಟು ಓಡೋಕದಲ್ಲ. FIR ಆಗೈತಿ, ಊರ್ ಬಿಟ್ಟು ಓಡಕಾರ? ನಾನು ಓಡಕನ? ಸಿದ್ದರಾಮಯ್ಯ ಓಡೋಕಾರ? ಏನ್ ಫಾರಿನ್ಗೆ ಹೋಗಿ ಹೊಕ್ಕಂತಾರ? ಏನ್ ದೇಶದ್ರೋಹ ಕೆಲಸ ಮಾಡಿದಾರ? ಏನು ಸಾವಿರಾರು ಲಕ್ಷಾಂತರ ಕೋಟಿ ಹೊಡ್ಕಂದೇನು ಮಲ್ಯ ಕಲ್ಯ ಪಿಲ್ಯ ನೀರವ್ ಮೋದಿ ಅವ್ರಂಗೇನು ನೀರವ್ ಮೋದಿ ಪಾರವ್ ಮೋದಿ ಅವ್ರಂಗ್ ಮಾಡಿದಾರ? ಅಂತಾರು ಸಾಲ ಮನ್ನಾ ಮಾಡಿದಾರಲ್ಲ, ಯಾರು ಅಫೆಂಡರ್? ಅವೆಲ್ಲ ಬರ್ತಾವ್ರಿ ಮುಂದೆ. ಅವೆಲ್ಲ ಬರ್ತವೆ. ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗ ಬಹಳ ಜನ ಸಾಲು ಸಾಲು ಹಚ್ಚಿ ಜೈಲಿಗೆ ಹೋಗ್ತಾರೆ. ಹೋಸರಿ ಉಳ್ಕೊಂಡಾರ ಇನ್ನು. ಹೋಸರಿ ಕೆಲವೊಂದು ಏನೇನ ಮಾಡಿ ದೌರ್ಜನ್ಯ ಮಾಡಿ ಆ ಉಳ್ಕೊಂಡಿದ್ದಾರೆ. ನೆಕ್ಸ್ಟ್ ಹೋಗ್ತಾರೆ, ಒಬ್ಬೊಬ್ರು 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 ಹೋಗ್ತಾರೆ ಜೈಲಿಗೆ, ಆರಾಮ ಜೈಲಿಗೆ ಹೋಗ್ತಾರೆ. ಹಂಗಾರೆ SP Lokayukta ಮುಂದೆ ಏನು ಮಾಡ್ಬೋದು? ನೋಟಿಸ್ ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ, ಹೇಳಿಕೆಗಳನ್ನ ಯಾರನ್ನ ಚೀಫ್ ಮಿನಿಸ್ಟರ್ ಅವ್ರನ್ನಾಗಲಿ ಅಥವಾ ಅವರ ಪತ್ನಿಯವರನ್ನಾಗಲಿ ಅವರ ಅಳಿಯನಾಗಲಿ ಏನು 1 to 5 accused ಅಂತ ನೇಮಿಸಿದರೆ, ಆರೋಪ ಇದೆ, ಅವರೆಲ್ಲರನ್ನು ಕರೆದು ವಿಚಾರಣೆ ಮಾಡಿ, ಆ ಡಾಕ್ಯುಮೆಂಟರಿ ಎವಿಡೆನ್ಸ್ ಇದೆ, ಅದೇನು ಏನೋ ಮರ್ಡರ್ ಮಾಡಿದ್ದಲ್ಲ, ಏನೋ ಒಂದು ಮರ್ಡರ್ ಮುಚ್ಚಿ ಹಾಕಿದ್ದಲ್ಲ, ಖೋಟಾ ನೋಟ್ ಮಾಡಿದ್ದಲ್ಲ, ಏನು ದೇಶದ್ರೋಹ ಕೆಲಸ ಮಾಡಿದ್ದಲ್ಲ, ಎಂಥದಲ್ಲ. ಕಾನ್ಸ್ಪಿರಸಿ ಹಾಕ್ಯಾರ, 120B conspiracy, criminal conspiracy, ಪಿತೂರಿ, 406, ಇದು ಅದು ಏನಪ್ಪಾ ಅಂದ್ರೆ ಕ್ರಿಮಿನಲ್ ಬ್ರೀಚ್ ಆಫ್ ಟ್ರಸ್ಟ್. ಸರ್ಕಾರದಲ್ಲಿದ್ದು ಕ್ರಿಮಿನಲ್ ಬ್ರೀಚ್ ಆಫ್ ಟ್ರಸ್ಟ್ ಮಾಡ್ಯಾರ ಅಂದ್ರೆ ಹಣ ಗಿಣ ಹೊಡೆದ್ರೆ, ಈಗ ಹಣ ಗಿಣ ಅಪರತಪರ ಮಾಡಿರ್ತಾರಲ್ಲ ಬ್ಯಾಂಕ್ನ, ಅದು ಕ್ರಿಮಿನಲ್ ಬ್ರೀಚ್ ಆಫ್ ಟ್ರಸ್ಟ್. ಹೌದಾ? ಮೊನ್ನೆ 409 criminal breach of trust ಜೀವಾವಧಿ ಶಿಕ್ಷೆ ಇತ್ತು. JMFC ಕೋರ್ಟ್ನಾಗ ನಾನು ಈ ATM ಹಣ ಹಾಕನು 1,87,000 ಹೊಡೆದನ ಅಂತೇಳಿ ಈ ಮೈಸೂರು ಬ್ಯಾಂಕ್ನವರು ಕೇಸ್ ಹಾಕಿದ್ರು. ಇದ್ರಾಗ ಕ್ಲಿಪ್ಪಿಂಗು ಪಾಪಿಂಗು ಅವನ ಹಾಳಿ ತುಂಬಾನು ಹೋಗಿ ಪೇಪರ್ ತುಂಬಾನು ಅವನು ರೊಕ್ಕ ಹೊಡೆದನ ಅಂತೇಳಿ ಅವನ ಮೇಲೆ ಹಾಕಿದ್ರು. ಅದನ್ನ ಕೇಸ್ ಅಕ್ವಿಟ್ ಮಾಡಿಸಿದೆ, ಬಿಡುಗಡೆ ಮಾಡಿಸಿದೆ. ಬ್ಯಾಂಕ್ ಮ್ಯಾನೇಜರು ಅವರು ಇವರು, ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ಸು, ಆಮೇಲೆ ಕ್ಲಿಪ್ ಎಕ್ಸ್ಪರ್ಟ್ಸು ಎಲ್ಲರೂ ಬಂದು ಸಾಕ್ಷಿ ಹೇಳಿದರು. ಇವನು ಫಿಂಗರ್ ಪ್ರಿಂಟ್ ಹೌದು, ಎಲ್ಲರೂ ಬಂದು ಸಾಕ್ಷಿ ಹೇಳಿದ್ರು. ಸುಮಾರು ಒಂದು 20 ಮಂದಿ ಸಾಕ್ಷಿ ಹೇಳಿದರು. ಆ ಕೇಸನ್ನ ಗೆದ್ದು ಬಿಡುಗಡೆ ಮಾಡಿಸಿದೆ. ಇನ್ನು ಈಗ ಒಂದು 6 ತಿಂಗಳಿಂದ 8 ತಿಂಗಳಿಂದ ರಿಲೀಸ್ ಆಗೈತಿ. ಅದು JMFC trial. Sir, ತಾತನ ಆಸ್ತಿ 1983ರಿಂದ ಬೇರೆಯವರು ಸಾಗುವಳಿ ಮಾಡ್ತಿದ್ದಾರೆ, ಹೇಗೆ ಬಿಡಿಸಿಕೊಳ್ಳುವುದು? ನಮ್ಮ ಆಸ್ತಿಯಲ್ಲಿ ಬೇರೆಯವರ ಹೆಸರು ತೋರಿಸುತ್ತೆ, ಹೇಗೆ ಬಿಡಿಸಿಕೊಳ್ಳುವುದು? Suit for declaration and possession ಅಂತ ಹಾಕ್ರಿ. ಪೊಸೆಷನ್ ಸ್ವಾಧೀನ ತಗೊಳ್ಳಿಕ್ಕೆ ಕೋರ್ಟ್ಗೆ ಒಂದು ದಾವೆಯನ್ನ ಹಾಕ್ರಿ. ನಿಮ್ಮಲ್ಲಿ ವಕೀಲರು ನಡೀರಿ, ಡಿಕ್ಲರೇಷನ್ ಅಂಡ್ ಪೊಸೆಷನ್ ಅಂತ ಹೇಳಿ. ಆ ಆಸ್ತಿ ಮೇಲೆ ಕೋರ್ಟ್ ಫೀ ತುಂಬಬೇಕು. ಆ ಆಸ್ತಿಯ ಅರ್ಧದಷ್ಟು ಕೋರ್ಟ್ ಫೀ ತುಂಬಬೇಕಾಕತಿ. ಸುಮಾರು 1 ಲಕ್ಷ ಕಿಮ್ಮತ್ತಿದೆ ಆಸ್ತಿ ಅಂದ್ರೆ 50,000 ಮೇಲೆ ಕೋರ್ಟ್ ಫೀ ತುಂಬಬೇಕಾಕತಿ. 6, 6.5, 7%, 7%.
ಹೌದ್ರಾ? ಲಕ್ಷಕ್ಕೆ 7% ಬರ್ತದೆ, 7,000 ರೂಪಾಯಿ ಆಗ್ತದೆ ಲಕ್ಷಕ್ಕೆ. ಒಂದು 3,500 ರೂಪಾಯಿ ಕೋರ್ಟ್ ಫೀ ಬರ್ತದೆ. ಒಬ್ಬ ಲಾಯರ್ ಹಿಡೀರಿ. ರಾಣೆಬೆನ್ನೂರು ಟೀ ಶಾಪ್ ಇನಾಗುರೇಷನ್ ಮಾಡಕ್ಕಿ ಮಾಡಿ ಮಾಡಕ್ಕಿ ಸರ್. ಬಿಗ್ ಬಾಸ್ ರಿಜೆಕ್ಟ್ ಆದ್ರ? ಎಲ್ಲ ಗೊತ್ತಿಲ್ಲ ನನಗೆ. ನಮಗೆ ರಿಜೆಕ್ಟ್ ಆದ್ರೆ ಏನು, ಕರೆದ್ರೇನು, ಎರಡು ಇನ್ನೂ ನಾವಿನ್ನೂ ಯೋಚನೆ ಮಾಡ್ತೇವೆ. ಅಲ್ಲಿಂದ ಬುಲಾವ್ ಬಂದ್ರೆ ಯೋಚನೆ ಮಾಡ್ತಾವಪ್ಪ. ನಾವೇನು ಹೋಗ್ಬೇಕಂತ ತಕ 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 ಕುಣ್ಕೊಂಡ್ ಕುಂತಲ್ಲ. ಅವ್ರಿಗೆ ಅವ್ರು ಹೇಳ್ಕೊಂಡ್ರೆ, ಅವ್ರಿಗೆ ಹೇಳ್ಕ ಕರೆದ್ರೆ ನೋಡ್ತೇವೆ, ವಿಚಾರ ಮಾಡ್ತೇವೆ. ಗಿರೀಶ್ ಬಣಕಾರ್, ಭಾಗ್ಯರಾಜು, ಗೌತಮ್. ಸೊ ಆದ್ದರಿಂದ ಈಗ ಎನ್ಕ್ವೈರಿ ಮಾಡಬೇಕಾದ್ರೆ ಪೊಲೀಸರು ಎನ್ಕ್ವೈರಿ ಮಾಡ್ತಾರೆ. ಲೋಕಾಯುಕ್ತ ಪೊಲೀಸರು ಎನ್ಕ್ವೈರಿ ಮಾಡಿ ಪಾಸಿಟಿವ್ ಎವಿಡೆನ್ಸ್ ಅನ್ನು ಹುಡುಕ್ತಾರೆ. ಇಲ್ಲ ಅಂತಲ್ಲ, ಪಾಸಿಟಿವ್ ಎವಿಡೆನ್ಸ್ ಹುಡುಕ್ತಾರೆ. ಇದರಲ್ಲಿ ಪಾಸಿಟಿವ್ ಎವಿಡೆನ್ಸ್ ಇಲ್ಲ, ಎಲ್ಲ ನೆಗೆಟಿವ್ ಅದಾವೆ. ಯಾರ ಮೇಲೆ ತಗೋಬೇಕು, ಯಾರ ಮೇಲೆ ಇದು ಮಾಡಬೇಕು? ಹಂಗಾರೆ ಪ್ರೀವಿಯಸ್ ಓನರ್ ಯಾರು? ಇದರಲ್ಲಿ ಒಂದು ಸಿವಿಲ್ ಆಕ್ಟನ್ನ ಹೇಳ್ತೀನಿ, ಕಾನೂನನ್ನ, ಸಿವಿಲ್ ಆಕ್ಟನ್ನ ನಾನು ಹೇಳ್ತೀನಿ. ದೇವರಾಜನನ್ನು ಮಾರಕ್ ಕೊಟ್ಟ ಅಂತ ಹೇಳಿದ್ರೆ, whether he got the good title as on the day. Title ಅಂದ್ರೆ ಏನಂತ ನಾವು? ಮಾಲ್ಕಿ ಹಕ್ಕು. ಮಾಲಕನಾಥದಿಂದ ಅವರು ಓನರ್ ಅಂಡ್ ಪೊಸೆಷನ್ ಇದ್ರ. ಹಾಗಾದ್ರೆ ಓನರು ಅಂಡ್ ಪೊಸೆಷನ್ನು 1.5 ತಿಂಗಳ ಆಡಬೇಡ್ರಿ. ಇನ್ನೂ ಇದೆಯಪ್ಪ. ನಮ್ಮ ಸರ್, ನಮ್ಮ ಹೆಮ್ಮೆ. ಮುತ್ತು ಹೂಗಾರ್, ಏನಪ್ಪ ಅದು? ಇನ್ನೂ ಇದೆಯಪ್ಪ. ಏನಪ್ಪ ಬಜರಯ್ಯ ಸರ್, ನಿಮ್ಮ ನಂಬರ್ ಕೊಡಿ. ಮಹಾಬಲೇಶ್ವರ್ ರಾಜು, ಗೌತಮ್ ಪಟೇಲ್. ಸಿದ್ದರಾಮ ಸರ್ ಕೂಡ ನಿಮ್ಮ ಹಾಗೆ ಒಬ್ಬ ವಕೀಲರು. ನೀವು ಹೇಳುವ ಎಲ್ಲ ವಿಷಯವೂ ಗೊತ್ತಿದೆ ಇರುತ್ತೆ ಅಲ್ವೇ? ಹಾಗಾದರೆ ಅವರು ಇಷ್ಟು ದಿನ ಯಾಕೆ ಸುಮ್ಮನೆ ಕುಳಿತರು ಎನ್ನುವುದು ನನ್ನ ಪ್ರಶ್ನೆ. ಅಂದರೆ ಅವರು ರಾಜಕಾರಣದಾಗ ಮರ್ತಿರ್ತಾರ್ರಿ. ಇವು ಇಂಥ ಅಲ್ಲ ಇಶ್ಯೂನ ಅಲ್ಲದು, ಇದನ್ನೇನು ಮಾಡ್ಯಾರಂತ ಇವ್ರು ಇದನ್ನ ಒಂದು ದೊಡ್ಡ ಹೊಗೆ ಹಾಕಿ ಬೆಂಕಿ ಹತ್ತೈತಿ ಅಂತ ಅಂದ್ರೆ ನಾವೇ ಮಾಡೋಣ? ಇದನ್ನ ಒಂದು ದೊಡ್ಡದ ಹೊಗೆ ಹಾಕಿ, ಅಯ್ಯೋ ಅಯ್ಯೋ, ಸಿದ್ದರಾಮಯ್ಯನವ್ರು ಕ್ರಿಮಿನಲ್ ಇದಾರೆ, ಹೆಂಗದಾರೆ ಹಿಂಗದಾರೆ ಅಂತ ಹೆಸರು ಕೆಡ್ಸಕ್ ಮಾಡಿದಂತ ಒಂದು ಪಿತೂರಿದು. ಇದು ಮೋದಿಯವರಿಂದ ಹಿಡಿದು ಇಲ್ಲಿ ಮಟ್ಟ ನಡೆದ, ಕಟ್ಟ ಕಡೆಯ ಬೂತ್ ಮಟ್ಟದಿಂದನೂ ಪಿತೂರಿ ನಡೆದಿದೆ. ಮೋದಿಯವರು ಹೋಗಿ ಕೋರ್ಟ್ ಹೇಳ್ಬಿಟ್ಟಿದೆ ಹಂಗ ಹಿಂಗ ಅಂತ ಹೇಳ್ಬಿಟ್ರೆ ಕೋರ್ಟ್ ಪೇಜರ್ ಗೊತ್ತದ ಅವ್ರಿಗೆ? ಮೋದಿಯವರಿಗೆ ಗೌರವಾನ್ವಿತ ಹೈಕೋರ್ಟಿನ ಪೇಜ್ಗಳಲ್ಲಿ ಏನು ಬರದಾರಂತ ಓದಕ್ ಬರೋದಿಲ್ಲ.
ಅವ್ರಿಗೆ ಇಂಗ್ಲಿಷ್ ಅಷ್ಟು ಓದಕ ಬರೋದಿಲ್ಲ. 197 ಗೌರವಾನ್ವಿತ ನ್ಯಾಯಮೂರ್ತಿಗಳು ಏನು ನಮ್ಮ ಸಾಹೇಬರು ಬರೆದಾರೆ ಜಜ್ಮೆಂಟ್ ಅನ್ನು, 197 ಪ್ರಬುದ್ಧವಾಗಿ ಬರೆದಿದ್ದಾರೆ. ಅದ್ರ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ಆದರೆ ಅದನ್ನು ಓದಕ್ ಬರ್ಬೇಕಲ್ಲ ಇವರಿಗೆ. ಶೋಭಕ್ಕ, ಸಿ.ಟಿ. ರವಿ ಇವರಿಗೆಲ್ಲ ಎಲ್ಲಿ ಓದಕ್ ಬರ್ತೈತಿ? ಆರ್ ಅಶೋಕ, ಯಡಿಯೂರಪ್ಪನ ಮಗ, ಇವ್ರಿಗೆಲ್ಲ ಓದಕ್ಕೆ ಬರಲ್ಲ. ಕೋರ್ಟ್ ಜಜ್ಮೆಂಟ್ ಓದಕ್ ಬರಲ್ಲ. ಯಾರು ನಮ್ಮಂತ ವಕೀಲರು ಓದಿ ಹೇಳ್ಬೇಕು ಅದನ್ನ ತಿಳ್ಕೊ. ಕೋರ್ಟ್ ಜಜ್ಮೆಂಟ್ ಅಂತ, ಕೋರ್ಟ್ ಜಜ್ಮೆಂಟ್ ಅಂತ, ಕೋರ್ಟ್ ಜಜ್ಮೆಂಟ್ ಅಂತ. ಏನು ಹೈಕೋರ್ಟ್ ಏನು ಅರೆಸ್ಟ್ ಮಾಡ್ರಿ ಸಿದ್ದರಾಮಯ್ಯನವ್ರನ್ನ ಅಂತ ಹೇಳಿದಾರ? ಇಲ್ಲ. ಪ್ರಾಸಿಕ್ಯೂಷನ್ ಕೊಟ್ಟ ಅನುಮತಿ ಸರಿ ಇಲ್ಲ ಅಂತ ವಿಶ್ಲೇಷಣೆ ಮಾಡಿದ್ದಾರೆ. ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅನುಮತಿ ಕೊಟ್ಟಿರೋದು ಏನು ಪ್ರೈವೇಟ್ ಕಂಪ್ಲೇಂಟ್ ಮಾಡೋದು 197 ಸೆಕ್ಷನ್ 218 ಕೆಳಗೆ ಕೊಡಬೇಕು ಬೇಡ ಅನ್ನೋದು ಅದನ್ನು ಕೊಟ್ಟಿಲ್ಲ. ಹಾಗಾದ್ರೆ 17(3) ಕೆಳಗೆ, 17A ಕೆಳಗೆ ಅಕ್ರಮ ಆಸ್ತಿಯ ಬಗ್ಗೆ ಮಾಡ್ರಿ. ಅದು ಅಕ್ರಮ ಆಸ್ತಿ ಬಗ್ಗೆ ಎಲ್ಲ ನೌಕರದಾರರು, ಪೌಕರದಾರರು, AC, DC ಇಂಥವ್ರಿಗೆಲ್ಲ IAS officer ಅವೆಲ್ಲ ಆಗಿದಾವಲ್ಲ, ಅದ್ರಾಗೇನು ಒಳ ಹಾಕಿದಾರೆ ಅಕ್ರಮ ಆಸ್ತಿ ಕೇಸ್ನಾಗ? ಅಕ್ರಮ ಆಸ್ತಿ ಕೇಸ್ನಾಗ ಒಳಗೆ ಹಾಕಿಲ್ಲ. ಇಲ್ಲೇ ರಾಣೆಬೆನ್ನೂರಾಗ ಒಂದು ಲೋಕಾಯುಕ್ತ ರೇಡ್ ಆಗಿತ್ತು. ರೇಡ್ ಆಗಿ ಅಕ್ರಮ ಆಸ್ತಿ ಅಂತೇಳಿ ಟಿವಿಗೆಲ್ಲ ಬಂದಿತ್ತು. ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಕೇಸ್ ನಡೀತಾ ಇದೆ ಇನ್ನು. 8 ವರ್ಷ ಆದ ಕೇಸ್ ನಡೀತಾ ಇದೆ, ಏನೂ ಆಗಿಲ್ಲ ಇನ್ನು. ಒಂದಿಷ್ಟು ತಪ್ಪು ಡಾಕ್ಯುಮೆಂಟ್ ಹಾಕಿರ್ತಾರ, ಒಂದು ತಪ್ಪು ಡಾಕ್ಯುಮೆಂಟ್ ಹಾಕಿ ಇದನ್ನ ಹಾಕ್ತಾರ. ಈ ಚಾರ್ಜ್ ಶೀಟ್ ಹಾಕಕ್ಕೆ ಇನ್ನೂ 3 ತಿಂಗಳು ಸಾಲಲ್ರಿ ಅವ್ರಿಗೆ. ಯಾಕಂದ್ರೆ ಡಾಕ್ಯುಮೆಂಟ ಒಂದು ತಬ್ಬಕವು, ಒಂದು ಗಾಡಿ ಮೂಲಕ ಡಾಕ್ಯುಮೆಂಟ್ ಅದ್ರಾಗ. ಯಾಕಂದ್ರೆ 97ರಿಂದ ಎಲ್ಲೆಲ್ಲಿ ಪಾಣಿ ಆಗ್ಯಾವೋ, ಏನೇನಾಗ್ಯಾವೋ, ಯಾರ್ಯಾರಿಗೆ ಏನಾತು, ಆಸ್ತಿ ಹೆಂಗ್ ಬಂತು. ದೇವರಾಜ ನನಗೆ ಗುಡ್ ಟೈಟಲ್ ಇಲ್ಲ ಅಂದ್ರೆ ಮಾಲ್ಕಿ ಹಕ್ಕಿಲ್ಲ. ಹಂಗಾರೆ ಇವ್ರಿಗೆ ಮಾಲ್ಕಿ ಹಕ್ಕು ಬರೋದೇ ಇಲ್ಲ. ಅದು ಪೇಪರ್ ಟೈಗರ್ ಅದ. ಇವ್ರು ಪೇಪರ್ನಾಗ ಅದರ ಹೊರತು ಅದರ ಮನೆ ಕಟ್ಕೊಂಡು ಎಂಜಾಯ್ ಮಾಡಿಲ್ಲ. ಸಿದ್ದರಾಮಯ್ಯನವರಾಗ್ಲಿ, ಅವ್ರ ಶ್ರೀಮತಿ ಅವರಾಗ್ಲಿ, ಆ ಜಾಗದಾಗ ಒಂದಿಂಚು ಜಾಗದಾಗೂ ಇನ್ನೂ ಕೈ ಕಟ್ಟಿಲ್ಲ, ಇನ್ನೂ ಹೋಗಿ ಮನೆ ಕಟ್ಕೊಂಡಲ್ಲ, ಏನೂ ಮಾಡಿಲ್ಲ, ಎಂಥದೂ ಇಲ್ಲ. ಆದ್ರಿಂದ ಅದು ಕನ್ಸ್ಯೂಮೇಷನ್ ಆಗೇ ಇಲ್ಲ ಜಾಗ. ಆ ಜಾಗ ನೀವು ಎಂಜಾಯ್ ಮಾಡೇ ಇಲ್ಲ. ಹಂಗಾರೆ ಟೈಟಲ್ ಸರಿ ಐತಿ ಇಲ್ಲ ಅನ್ನೋದನ್ನು ಯೋಚನೆ ಮಾಡಬೇಕು. ಮಾಲಿಕ್ ಯಾಕೆ ಬಂದಾತ ಇವರಿಗೆ? ಬಂದಲ್ಲ. ಯಾವನೊಬ್ಬನು ಫೋರ್ಜರಿ ಡಾಕ್ಯುಮೆಂಟ್ ನನಗೆ ಬರ್ಕೊಟ್ಟಿರ್ತಾನ್ರಿ, ಅವನ ಓನರ್ ಅಲ್ಲ ಅಂದಾಗ ನನಗೆ ಹೆಂಗೆ ಓನರ್ಶಿಪ್ ಬರ್ತೈತಿ? ಇಲ್ಲಿ ಹಿಂಗೂ ಅದೇ. ಮೂಡಾದಾರ್ ತಗೊಂಡಾರ ಅಂದ್ರೆ ಗುಡಿಸಲ್ ಮೇಲೆ ಏನು RCC building ಕಟ್ಟಕತ್ತ? ಮೂಡಾದಾರ್ ತಗೊಂಡ್ ಸೈಟ್ಗೂ ಸಹಿತ ಗುಡ್ ಟೈಟಲ್ ಇಲ್ಲ ಅಲ್ಲಿ. ಈ ಪ್ರಕಾರ ಈ ಯಾರೋ ಒಬ್ಬ ದೇವರಾಜನನ್ನು ಕೊಟ್ಟದಾನ ಅಂದ್ರಲ್ಲ, ಅದಕ್ಕಿಂತ ಮುಂದೆ ಅದು SC ST ಜಮೀನಾಗಿತ್ತೋ, ಅದು ಯಾರ ಜಮೀನಾಗಿತ್ತೋ, ಏನೋ ಜೋಡಿ ಜಮೀನಾಗಿತ್ತೋ, ಏನೋ ಅಗೇನೆಸ್ಟ್ the ಇದು ಇತ್ತೋ, ವಿಲೇಜ್ ಅಫಿಷಿಯಲ್ ಅಬಾಲಿಷನ್ ಆಕ್ಟ್ ಕೆಳಗೆ ಬಂದಿತ್ತೋ, ಯಾವ ಇದ್ರ ಬಂದುತ್ತೆ, ಟೆನೆನ್ಸಿದೋ, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಕೆಳಗಿತ್ತು. Prior to 97 what is the status and attitude of the particular property ಅನ್ನೋದನ್ನ ನೋಡ್ಬೇಕಾಗತಿ. ಹಂಗಾರೆ ಅವತ್ತು ಅವನು ಓನರ್ ಅಲ್ಲ ಅಂದ್ರೆ ಅವನಿಗೆ ಖರೀದಿ ಕೊಡಕ್ ಹಕ್ಕ ಇಲ್ಲ. ಯಾರಿಗೆ? ಶ್ರೀಮತಿ CM, Shrimati CM ಅವರು ಅದರಲ್ಲ, ಅವರಿಗೆ ಏನು ಗಿಫ್ಟ್ ಕೊಟ್ಟನಲ್ಲ ಅವರ ಬ್ರದರು, ಅವನಿಗೇನು ಖರೀದಿ ಕೊಟ್ಟನಲ್ಲ ದೇವರಾಜಣ್ಣನು, ಆ ಸೇಲು ಜಸ್ಟಿಫೈಯಬಲ್ ಅಲ್ಲ, ಫೇಕು. ಆ ಫೇಕ್ ಟ್ರಾನ್ಸ್ಫರ್ ಆಗೈತಿ ಅಂದಾಗ ಆ ಆಸ್ತಿ ಟ್ರಾನ್ಸ್ಫರ್ ಆಗಿಲ್ಲ ಇವ್ರಿಗೆ. ಆಸ್ತಿ ಟ್ರಾನ್ಸ್ಫರ್ ಆಗಿಲ್ಲ ಅಂದ್ರೆ ಎಂಜಾಯ್ಮೆಂಟ್ ಮಾಡೇ ಇಲ್ಲ. ಏನ್ ಸಿದ್ದರಾಮಯ್ಯ ಸರ್ ಆ ಸೈಟ್ನಾಗೆ ನನ್ನ ಮನೆ ಕೊಟ್ಬಿಟ್ರ, ಯಾರಿಗಾರು ಮಾರಿದಾರ, ದುಡ್ಡು ತಿಂದಾರ? ಅದು ಪೇಪರ್ ಟೈಗರ್, ಪೇಪರ್ನಾಗ ಐತಿ. ಪೇಪರ್ನಾಗ ಇರೋದ್ರಿಂದ, ಪೇಪರ್ನಾಗ ಆಸ್ತಿ ಇರೋದ್ರಿಂದ ಅದನ್ನ ಎಂಜಾಯ್ಮೆಂಟ್ ಮಾಡಿಲ್ಲ. ಅದ್ರಾಗ ಏನು ಹೊಲ ಹೊಡೆದಿಲ್ಲ, ಬಿತ್ತಿಲ್ಲ, ಅದೇನು ಎಲ್ಲ ಯಾರೋ ಹೊಸ ಮಂದಿ ಮನೆ ಕಟ್ಕೊಂಡಾರ ಅಂತಾರ, ಅಲ್ಲ ಅದು ಕೃಷಿ ಜಮೀನಲ್ಲ ಅಂತಾರ, ಆಲ್ರೆಡಿ ಅಲ್ಲಿ ಸೈಟ್ ಅದಾವು, ಮನೆ ಅದಾವು, ಮನೆ ಆಗಿದಾವು ಅಂತಾರ. ಹಂಗಾರೆ ಆ ಮನೆ ಓನರ್ಗಳು ಯಾರು? This is only paper. ಪೇಪರ್ನಾಗ ಶ್ರೀಮತಿ CM ಅವರ ಮಿಸಸ್ ಅವರ ಹೆಸರಿದೆ. ಆ ಹೆಸರು ಗಿಫ್ಟ್ ದಾನಪತ್ರವಾಗಿ ಅವರ ಅಣ್ಣತಮ್ಮಳಿಂದ ಬಂದಿದೆ. ಆ ಅಣ್ಣತಮ್ಮಳಿಗೆ ಯಾರು ಕೊಟ್ಟರು ಅದು ಯೋಚನೆ ಮಾಡಬೇಕು. ಹಂಗಾರೆ ಅವನಿಗೆ ಗುಡ್ ಟೈಟಲ್ ಐತಿ ಇಲ್ಲ? ಅವನು ಬರೇ ಎಂಟ್ರಿ ಮ್ಯಾಲ, ಅವನಿಗೆ ಲೀಗಲ್ ಟ್ರಾನ್ಸ್ಫರ್ ಆಗೇ ಇಲ್ಲ ದೇವರಾಜ ನನಗೆ. ಅದು ಪಾರ್ಟಿಷನ್ ಆಗಿ, ಡಾಕ್ಯುಮೆಂಟ್ ರಿಜಿಸ್ಟರ್ ಆಗಿ ಮಾಡ್ಬೇಕು. ಅವ್ರು ಏನು ಮಾಡ್ಯಾರ, ಒಂದು ಇದನ್ನ ಕೊಟ್ಟಾರ. ಏನು ಕೊಟ್ಟಾರಪ್ಪ ಅಂದ್ರೆ, ದೇವರಾಜಿಗೆ ಮಾರಕ ಒಂದು ಏನು ಕೊಟ್ಟದಾರ ಅಂದ್ರೆ, GP power of attorney ಕೊಟ್ಟಾರ. ನೀ ಮಾರಪ್ಪ ಅಂತ ಕೊಟ್ಟದಾರ ಪವರ್. ಮಾರಪ್ಪ ಅಂತ ಪವರ್ ಆಫ್ ಅಟರ್ನಿ ಕೊಟ್ಟಾಗ ಈಗ ದೇವರಾಜನ್ ನನಗೆ ಗುಡ್ ಟೈಟಲ್ ಅಂದ್ರೆ ಮಾಲಿಕಿ ಹಕ್ಕು ಸ್ವಾಧೀನ ಬಂದೇ ಇಲ್ಲ. ಅದು ಅವ್ರ್ಯಾರ ಕೋಪಾರ್ಸಿನರ್ಸ್ ಪ್ರಾಪರ್ಟಿ. ಕೋಪಾರ್ಸಿನರ್ಸ್ ಅಂದ್ರೆ ಅಣ್ಣ ತಮ್ಮಳ ಶೇರ್ ಹೋಲ್ಡರ್ಸ್ ಪ್ರಾಪರ್ಟಿ. ಅವರು ಈ CM ಅವರ ಪತ್ನಿಯ ಬ್ರದರ್ನಿಂದ ಹಣ ಇಸ್ಕೊಂಡಿರ್ಬೋದು. ಹಣ ಇಸ್ಕೊಂಡು ವಹಿವಾಟು ಮಾಡಿ ಅದ್ರ ಬಗ್ಗೆ ಅದನ್ನು 3.5 ಎಕರೆ ಬರ್ಕೊಟ್ಟಿರ್ಬೋದು. ಆ ಬರೆದು ಕೊಟ್ಟರ ಮೇಲೆ ಇವರು ಅವ್ರ ಸಿಸ್ಟ್ರಿಗೆ ಅಂತ ಇದನ್ನ ಮಾಡ್ತಾರೆ. ಆಮೇಲೆ ಇತ್ತೀಚೆಗೆ ವ್ಯಾಲ್ಯೂಯೇಷನ್ ಜಾಸ್ತಿ, ಅದು ಪ್ರಾಪರ್ಟಿ ವ್ಯಾಲ್ಯೂಯೇಷನ್ನು. ಆ ಪ್ರಾಪರ್ಟಿ ವ್ಯಾಲ್ಯೂಯೇಷನ್ ಆದರೆ ಇವತ್ತು 60 ಲಕ್ಷ ಏನೇನ ಹೇಳ್ತಾರೆ ಇವರೆಲ್ಲ ಹೇಳ್ಕೊಂತಾರೆ. 100 ಲಕ್ಷ, 100 ಕೋಟಿ ಅಂತ ಹೇಳ್ಬೋದು, 62 ಲಕ್ಷ ಅಂತ ಹೇಳ್ಬೋದು, 62 ಕೋಟಿ ಅಂತ ಹೇಳ್ಬೋದು, ಏನಾರ ಹೇಳ್ಕೋಬೋದು. That is not important. But ಏನಾಗಿದೆ ಅಂದರೆ, ಈ ಸಿವಿಲ್ ನೇಚರ್ ಇರೋದ್ರಿಂದ ಅಷ್ಟು ಸಿವಿಲ್ ಎಕ್ಸ್ಪರ್ಟ್ಸ್ ಕ್ರಿಮಿನಲ್ ಪೊಲೀಸರಲ್ಲ ಅಂತ ಅಂದಾಗ, ಸಿವಿಲ್ ಎಕ್ಸ್ಪರ್ಟ್ಸ್ ಅನ್ನ, ಸಿವಿಲ್ ಎಕ್ಸ್ಪರ್ಟ್ ಲಾಯರ್ ಅನ್ನ ಹಿಡ್ಕೊಂಡು ಇವರು ವಿಚಾರಣೆಯನ್ನ ಪ್ರಾರಂಭ ಮಾಡಬೇಕು. ಮೂದಲಿಕೆ ಇರಲಿ, ಆದರೆ ನಾಗರಾಜ್ ಸರ್ ಅವರ ವಯಸ್ಸಿಗೆ ಅವರ ವಯಸ್ಸಿಗೆ ಬೆಲೆ ಕೊಡಿ, ತೀರಾ ಅಸಹ್ಯ ಆಗುವಂತೆ ನಿಂದಿಸಬೇಡಿ ಕಾಮೆಂಟ್ಗಳಲ್ಲಿ. ಏ ಮಾಡ್ಲಿ ಬಿಡ್ರಿ, ನಿಂದಕರಿರಬೇಕು ಹಂದಿಗಳಂತೆ ಅಂತ. ನನಗೇನು ವಯಸ್ಸು ಭಾಳ ಆಗಿಲ್ರಿ, ನನಗಿನ್ನ ಈಗ 45 ವರ್ಷ. ಯಾರು ಹೇಳಿದಾರೆ ನನಗೆ ವಯಸ್ಸಾಗೈತಿ ಅಂತ? ನೋಡ್ರಿ, ವೀರ ಅಭಿಮನ್ಯನ ಮೀಸೆ ಆಗಿದಾವೆ, ವೀರ ಅಭಿಮನ್ಯನ ಕ್ಷಾತ್ರ ತೇಜಸ್ಸಿದೆ, ಗಲ್ಲಗೆಲ್ಲ ಊದ್ಕೊಂಡದವೆ. ಯಾವ ಸಿನಿಮಾ ಆಕ್ಟರ್ ಫೇಸ್ ನನಗೆ ಅಂತಲ್ಲ. ನಾನು ಇನ್ನೀಗ 45 ವರ್ಷ ರೀ. ಏನು ಶಿವರಾಜ್ ಅವ್ರಿಗೆ ವಯಸ್ಸಾಗಿದೆಯಾ? ಶಿವರಾಜ್ ಅವರು ನಾನು ಒಂದು ವಯಸ್ಸಿನವರು. ಶಿವರಾಜ್ ಅವ್ರಿಗೆ ಎಲ್ಲಿ ವಯಸ್ಸಾಗಿದೆ? ಇನ್ನು ತಕ ತಕ ಕುಣಿತಾರೆ, ನಾನು ತಕ ತಕ ಕುಣಿತೇನೆ. ಅನ್ನ ಅನ್ಕೊಳ್ಬಿಡ್ರಿ, ಬೈಲಿ ಬೈಲಿ ಚಕ್ಕ್ಯಾಗ ಬೈರಿ, ಭಾಳ ಬೈರಿ ನನಗೆ, ಭಾಳ ಬೈರಿ. ನಿರ್ಮಲಾ ಸೀತಾರಾಮ್ ಅವರ ವಿರುದ್ಧ FIR ಆಗಿದೆ, ಅದರ ಬಗ್ಗೆ ಸ್ವಲ್ಪ ಜನತೆಗೆ ತಿಳಿಸಿ. ನಿರ್ಮಲಾ ಸೀತಾರಾಮ್ ಅವ್ರದ್ದು ಹಗರಣ ಸಾವಿರಾರು ಕೋಟಿ ಹಗರಣ. ಫೈನಾನ್ಸ್ ಅನ್ನ ಪಬ್ಲಿಕ್ನಿಂದ ಕಪ್ಪ ಕಾಣಿಕೆ ಲಂಚ ಇಸ್ಕೊಂಡಿದ್ದಾರೆ, ಎಲೆಕ್ಷನ್ಗಾಗಿ ಕಂಪನಿಗಳಿಂದ ಲಂಚ ಇಸ್ಕೊಂಡಿದ್ದಾರೆ. ಈ ಲಂಚದ ಕೇಸು ಪ್ರಬುದ್ಧವಾದ ಕೇಸು. ಅದರ immediate within 24 hours arrest ಮಾಡ್ರಿ ಆ ಎಮ್ಮನ್ನ. ಆ ಎಮ್ಮನ್ನ ಅರೆಸ್ಟ್ ಮಾಡಿದ್ರೆ automatically it is vicariously goes to the prime minister. Prime ಮಿನಿಸ್ಟರ್ಗೂ ಬರ್ತೈತಿ ಇದು. ಹಾ, ಪ್ರೈಮ್ ಮಿನಿಸ್ಟರ್ಗೂ ಬರ್ತದೆ. ಯಾಕೆಂದ್ರೆ ಇದು ಈ ಎನ್ಕ್ವೈರಿಯನ್ನ ಮಾಡೋದು ಈ ಇವರು ಕೊಡ್ಬೋದು ಪರ್ಮಿಷನ್ ಅನ್ನ. ನಮ್ಮ ಏನು ರಾಜ್ಯ ಸರ್ಕಾರ ಇದೆ, ರಾಜ್ಯ ಸರ್ಕಾರದ ಅಧಿಪತಿ ಯಾರು? ಸ್ಪೀಕರ್. ಸ್ಪೀಕರ್ ಅವರು ಈ ಎನ್ಕ್ವೈರಿಗೆ ಪರ್ಮಿಷನ್ ಕೊಡಬಹುದು. ಅವರು ಸರ್ಕಾರಿ ಸೇವಕ. ಮೋದಿಯವರೇನು ದೊಡ್ಡ ಇದೇನಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರ ಮೊದ್ಲ ಅಲ್ಲ, ದೇವರಂತೂ ಮೊದ್ಲ ಅಲ್ಲ. ಹೌದಾ? ರೈಲ್ವೆ ಸ್ಟೇಷನ್ ಚಾ ಮಾರಿದರು, ಅದನ್ನ ಅವರ ಹೇಳ್ಕೊಂಡಾರ. 35 ಸಾಲ್ ತಕ್ಕ ಭಿಕ್ಷೆ ಮಾಂಕಿ ಕಾಯ ಅಂತ ಅವರ ಹೇಳ್ಕೊಂಡಾರ. ಇದನ್ನ ಹೇಳಿದಕ್ಕೆ ಅವನ ಒಬ್ಬ ಕೇಸ್ ಹಾಕ್ಯಾನ ನನ್ನ ಮ್ಯಾಲ, ತಲೆ ಇಲ್ದನ. ಅದ್ರ ಬಗ್ಗೆ ನಾನು ಯಾಕೆ ತಲೆ ಕೆಡಿಸ್ಕೋಬೇಕು? ತಲೆ ಇಲ್ದನ್ ಕೇಸ್ ಹಾಕಿದ್ರೆ ನಾ ಯಾಕೆ ತಲೆ ಕೆಡಿಸ್ಕೊಳ್ಳಿ? ಹೌದಾ? ಏನ್ ಜೈ ಬಿಜೆಪಿ ಬೇಡ. ನಿಮ್ಮ ಇವನ ಸಾಕಷ್ಟು ಹಗರಣ ಅದಾವು, ನಿಮ್ಮ ಪ್ರಧಾನಿಯೂ ಸಾಕಷ್ಟು ಹಗರಣ ಅದಾವು, ಬೈಲಿ ತರ್ತವಿ. ನಿಮ್ಮ ಪ್ರಧಾನಿ ಮೋದಿ ಏನು ಕಡಿಮೆ ಅದಾವ ಹಗರಣ? ಕಿರಣ್ ಎಸ್ ಕುಲಕರ್ಣಿ, ಬಿಗ್ ಬಾಸ್ಗೆ ಬನ್ನಿ. ಆದ್ದರಿಂದ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರಿಗೆ ಏನೂ ಆಗೋದಿಲ್ಲ, ಕ್ಲೀನ್ ಚೀಟ್ ಸಿಗ್ತದೆ. ಚಾರ್ಜ್ ಶೀಟ್ನಲ್ಲಿ ಬಿ ರಿಪೋರ್ಟ್ ಹಾಕ್ತಾರೆ. ಇದೆಲ್ಲ ಸುಳ್ಳು, ಇದು ಸಿವಿಲ್ ನೇಚರ್ ಇದೆ. ಆದ್ರಿಂದ ಕ್ರಿಮಿನಲ್ ಅಫೆನ್ಸ್ ಅನ್ನ ಸಿದ್ದರಾಮಯ್ಯ ಸರ್ ಮಾಡಿಲ್ಲ. ಇದ್ಯಾವುದೋ ಆಸ್ತಿ ಡಿ ನೋಟಿಫಿಕೇಶನ್ ಮಾಡಿಲ್ಲ, ಡಿ ನೋಟಿಫಿಕೇಶನ್ ಮಾಡಿ ಯಾರಿಗೆ ರೊಕ್ಕ ಕೊಟ್ಟು ತಿಂದಿಲ್ಲ. ಅದ್ಯಾವುದೋ ಒಂದು ಇದರ ಕೋಲಾರ ಕಡೆ ಇದು ಮಾಡಿದ್ರಲ್ಲ, ಡಿನೋಟಿಫಿಕೇಶನ್ ಮಾಡಿಸಿ 200 ಲಕ್ಷ 200 ಲಕ್ಷ ಆನ್ಲೈನ್ ರೊಕ್ಕ ಕೊಟ್ಟು ಡಿನೋಟಿಫಿಕೇಶನ್ ಮಾಡಿಸ್ಕೊಂಡು ಸೈಟ್ ಮಾಡಿ ಮಾರಕ್ ಹೋಗಿ ಸಿಕ್ಕಿದ್ರಲ್ಲ, ಜೈಲಿಗೆ ಹೋಗಿದ್ರು ಅಂತ ಕೇಸ್ ಅಲ್ಲಿದು. ಇದು ಸಿದ್ದರಾಮಯ್ಯನವರನ್ನ ಜೈಲಿಗೆ ಅರೆಸ್ಟ್ ಮಾಡಿಸುವಂತ ಕೇಸಲ್ಲ, ಅದು ಅವ್ರಿಗೆ ಗೊತ್ತಿದೆ. ಆದ್ರಿಂದ ಏನಾದರೂ ಮಾಡಿ ಸಿಬಿಐ ಅವರನ್ನ ಕರೆಸಿ, ಸಿಬಿಐಗೆ ವಹಿಸಿ ಇದನ್ನ ಮಾಡ್ತಾ ಇದ್ರೆ ಅದನ್ನ ಬಾಗಿಲು ಮುಚ್ಕೊಂಡ್ರು. ಅವ್ರು ರಾಜಕೀಯ ಆಟ ಆಡ್ತಾರೆ, ಇವರು ರಾಜಕೀಯ ಆಟ ಆಡ್ಯಾರ. ಇದು ಕಾನೂನು ಪ್ರಜಾಪ್ರಭುತ್ವ ವಿರುದ್ಧ ಅಲ್ಲ. ನಮ್ಮ ಕಾನೂನಿನಾಗ ಸಿಬಿಐನ ಕರ್ಕೋಬಹುದು, ಬೇಡರ್ ಬಿಟ್ಕೋಬಹುದು, ಸಿಬಿಐ ಇನ್ವೆಸ್ಟಿಗೇಷನ್ ಮಾಡ್ಕೋಬಹುದು, ಬೇಡರ್ ಬಿಡ್ಬೋದು. This is discretionary power vested with the state government. ಅದಕ್ಕೆ ಅವ್ರು ಬಾಗಿಲು ಮುಚ್ಚಿದ್ದಾರೆ. ನಮ್ಮ ವಿಚಾರಣೆಗಳನ್ನು ನಾವು ಕಾಲ್ಡ್ರ ಸೋಲ್ಡ್ರ ನಾವು ಮಾಡ್ಕೊಂತೇವೆ. ನಮ್ಮ ಪೊಲೀಸ್ ಇದೆ, ನಮ್ಮ ಕರ್ನಾಟಕ ಲೋಕಾಯುಕ್ತ ಇದೆ. ನೀವು ಸೆಂಟ್ರಲ್ ಇಡಿ, IT ನೀವೆಲ್ಲ ನೀವು ಬರಕ್ ಹೋಗ್ಬೇಡ್ರಪ್ಪ. ನೀವು ಸೆಂಟ್ರಲ್ ಹೆಂಗ್ ಉಪಯೋಗಿಸ್ಕೊಂಡಿದ್ದೀರಿ, ನೀವು ಹೆಂಗ IT ದಾಳಿ ಅದು ಇದು ಎಲ್ಲ ಉಪಯೋಗಿಸ್ಕೊಂಡ್ರೆ ಹಂಗ ನಮ್ದು ಹಂಗಾದವು. ಅದಕ್ಕೆ ಆ ಬಾಗಿಲನ್ನು ಮುಚ್ಕೊಂಡಾರ ಮೊನ್ನೆ, ಆಯ್ತಾ? ಅದ್ರ ಬಗ್ಗೆ ದರ್ಶನ್ಗೆ ಜಾಮೀನು ಯಾವಾಗ ಸಿಗ್ತದೆ? ಇನ್ನೂ 2 ವಾರದಾಗ ಸಿಗ್ತೈತ್ರಿ. ಇನ್ನೆರಡು ವಾರ ಬೇಕು, 2 ವಾರದೊಳಗೆ ಆಗ್ಬೋದು. ಈ 15ರೊಳಗೆ ಆಗ್ತದೆ ನೋಡ್ರಿ, 15ರೊಳಗೆ ಆಗ್ತದೆ. ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ಮಾಡಕ್ ಬಂದೇ ಬರ್ತಾರೆ. ಕುಣಿದ ನಲ್ದಾಡೋಣ ದರ್ಶನ್ ಅವ್ರ ಜೊತೆಗೆ, ಜಗ್ಗ ಕೇಕೆ ಹೊಡೆದು ಕುಣಿಯೋಣ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ. ಆದ್ರಿಂದ ಚಾರ್ಜ್ ಶೀಟ್ ಅನ್ನ ಅವ್ರು ಹಾಕ್ಬೋದು, ಹಾಕ್ಲಿಕ್ಕಿಲ್ಲ. ಆಮೇಲೆ ಇದರಲ್ಲಿ ಅರೆಸ್ಟ್ ಮಾಡುವಂತ ಪ್ರಸಂಗ ಬರೋದಿಲ್ಲ. ಈಗೇನಾಗಿದೆ ಅಂದ್ರೆ, ಯಾಕೆ ಇದನ್ನ ಹಬ್ಬಿಸ್ತಾರಂದ್ರೆ, ಈ ದಸರಾಗದ ಇದ್ರೊಳಗೆ ಇನ್ವಾಲ್ವ್ ಆಗಬಾರ್ದು ಸಿಎಂ ಅವರು, ದಸರಾವನ್ನ ನೆಮ್ಮದಿಯಿಂದ ಮಾಡಬಾರದು ಅಂತ ಪಿತೂರಿ ನಡೆಸಿದಾರೆ. ಬಹಳ ಮಂದಿ ಪಿತೂರಿ ನಡೆಸ್ಯಾರೆ. ಕೆಲವೊಂದು ಸಂಘಟನೆಗಳು, ಕೆಲವೊಂದು ಕೆಲಸ ಇಲ್ದವು, ಕೆಲವೊಂದು ತಿನ್ನಾಕಿಲ್ಲ ಅಂಥವೆಲ್ಲವೂ ಸೇರ್ಕೊಂಡು ಸಿದ್ದರಾಮಯ್ಯನ ದಬು ದುಬು ದಬು ದುಬು ದಬು ದುಬು ಹೂ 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 ಅಂತ ಕಿಕ್ಕಿ ಹೊಡಿತಾರೆ. ಏನಾಗಲ್ಲ, Nothing will happen, ಏನೇನಾಗೋದಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ.